Kaatera ಹಬ್ಬದ ಬಗ್ಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಆಕ್ಚುಲಿ Dboss ಮೂವಿನಲ್ಲಿ ಇವರು ಆಕ್ಟ್ ಮಾಡಿದ್ದಾರೆ. ನಿನ್ನೆ ನೋಡಿದ್ರೆ ಇವರೇ ಬಿಗ್ ಬಾಸ್ ಮನೆಗೆ ಹೋಗಿದ್ದಾರೆ. ಒಟ್ಟಲ್ಲಿ ಹೇಳಿ, ಒಂದೊಂದು ಚಿತ್ರದಲ್ಲೂ ಒಂದೊಂದು ವಿಭಿನ್ನವಾದ ಪಾತ್ರವನ್ನ ನಿರ್ವಹಿಸ್ತಾರೆ. ಹಿಂದಿನ ಸಿನಿಮಾಲ್ಲಿ ನೋಡಿದ್ರೆ ಏನೋ ಕೂದಲೆಲ್ಲ ಬಿಟ್ಕೊಂಡು ಕುಂಕುಮ ಎಲ್ಲ ಇಟ್ಕೊಂಡು ಏನೋ ವಿಚಿತ್ರವಾಗಿದ್ರು. ಇದ್ರಲ್ಲಿ ನೀವು ಏನಾಗಿದ್ದೀರಾ ಆಕ್ಚುಲಿ?
ಕರೆಕ್ಟ್.
ಇನ್ನೂ ಅಲ್ಲೇ ಇದೀನಪ್ಪ.
ಅಲ್ಲ,
ಕಾಟೇರದ ಬಗ್ಗೆ ಮಾತಾಡ್ತೀನಿ. ಮೊದಲಿಗೆ ಕರ್ನಾಟಕದಲ್ಲಿ ಕಾವೇರಿ ನಮ್ಮೆಲ್ಲರಿಗೂ ಉಳಿದಿದ್ದಾಳೆ ಅಂತಂದ್ರೆ ಅದಕ್ಕೆಲ್ಲ ಮುಖ್ಯವಾದ ಕಾರಣ ಇಲ್ಲಿರುವಂಥ ಮಣ್ಣಿನ ಮಕ್ಕಳು ಅಂತ ಹೇಳೋದಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಅಂತ ಪ್ರೀತಿಯ ಕನ್ನಡಿಗರಿಗೆ, ಕನ್ನಡದ ಕಲಾಭಿಮಾನಿಗಳಿಗೆ, ಎಲ್ಲದಕ್ಕಿಂತಲೂ ಮುಖ್ಯವಾಗಿ ಪ್ರೀತಿಯ ಸೆಲೆಬ್ರಿಟೀಸ್ಗಳಿಗೆ ನನ್ನ ಪ್ರೀತಿಯ ನಮಸ್ಕಾರಗಳು. ಕಾಟೇರ ಈಗ ನೀವೆಲ್ಲರೂ ಟ್ರೈಲರ್ ನೋಡಿದ್ದೀರಿ, ಬಹುಶಃ ಎಲ್ಲರೂ ಇಷ್ಟಪಟ್ಟಿದ್ದೀರಿ, ಅದ್ಭುತವಾದ ಹಾಡುಗಳನ್ನು ಕೊಟ್ಟಿದ್ದಾರೆ. ಇವತ್ತು ಒಂದು ಹೆಜ್ಜೆ ಮುಂದೆ ಹೋಗಿ ವಿಶೇಷವಾಗಿ ರೈತರ ಹಾಡನ್ನ
ಇದು ಒಂಥರ ಹಾಡಿದ್ದಂಗೆ ಇದೆ ಅಲ್ಲ?
ವಿಶೇ ಅಲ್ಲ, ಇದೆ ಅವ್ರಿಗೋಸ್ಕರನೇ ಈ ಹಾಡು, ಆ ಕೂಗಿಗೋಸ್ಕರನೇ ಈ ಹಾಡು.